ಫ್ರೆಂಡ್ಸ್ ನೋಡಿ, ಇವತ್ತು ಎಷ್ಟು ಜೋರಾಗಿ ಮಳೆ ಬರ್ತಾ ಇದೆ. ಮನೆ ಒಳಗಡೆ ಎಲ್ಲ ಐಸ್ ಕ್ಯೂಬ್ ಬೀಳ್ತಾ ಇದೆ ನೋಡಿ. ಐಸ್ ಓ ಮೈ ಗಾಡ್, ಪೂಜೆ ನೆಂದೋಗಿದ್ದಾಳೆ.
ಮಾವಿನಕಾಯಿ ಬೇಗ ಹಣ್ಣಾಗಬೇಕಂದ್ರೆ ಈ ಟಿಪ್ಸ್ನ ಫಾಲೋ ಮಾಡಿ. Hi friends, welcome to Shobha Ladies Fashion. Friends, ಇವತ್ತು ಮಂಗಳವಾರ. ಅದಕ್ಕೆ ನೋಡಿ ಬೆಳಗ್ಗೆನೇ ಒಂದು ಸಿಂಪಲಾಗಿರುವಂಥ ಒಂದು ರಂಗೋಲಿನ ತೋರಿಸ್ತಾ ಇವತ್ತಿನ ಬ್ಲಾಗ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಈ ಬ್ಲಾಗ್ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಹೊಸ್ದಾಗಿ ನೋಡ್ತಾ ಇರೋರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಫ್ರೆಂಡ್ಸ್. ಹಾಗೆ ನಾನಿವತ್ತು ನೋಡಿ ಇದು ಚಿಯಾ ಸೀಡ್ಸು ನೀರಲ್ಲಿ ನೆನೆಸ್ಬಿಟ್ಟು ಕುಡಿತೀನಿ, ಪ್ರತಿದಿನ ಕುಡಿತೀನಿ. ಇದು ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ಹಾಗೆ ಬಾಡಿ ಹೀಟ್ ಕೂಡ ಕಡಿಮೆ ಮಾಡುತ್ತೆ, ನಮ್ಮ ಸ್ಕಿನ್ ಕೂಡ ತುಂಬ ಚೆನ್ನಾಗಿರುತ್ತೆ. ಹಾಗೆ ವೆಯ್ಟ್ ಲಾಸ್ ಕೂಡ ಹಾಕ್ತಾರೆ. ಅದಕ್ಕೋಸ್ಕರ ಇದನ್ನು ಪ್ರತಿದಿನ ಕುಡಿಬೋದು. ಫ್ರೆಂಡ್ಸ್, ನಿಮಗೂ ಇಷ್ಟ ಆದರೆ ನೀವು ಕೂಡ ಕುಡೀರಿ, ತುಂಬಾ ಚೆನ್ನಾಗಿರುತ್ತೆ, ಆರೋಗ್ಯಕ್ಕೂ ತುಂಬಾ ಒಳ್ಳೆಯದು. ಹಾಗೆ ಇವತ್ತು ಬೆಳಗ್ಗೆ ಬ್ರೇಕ್ಫಾಸ್ಟ್ಗೆ ಚಿತ್ರಾನ್ನ ಮಾಡಿದ್ದೆ. ಮಕ್ಕಳಿಗೆಲ್ಲ ಬಾಕ್ಸ್ಗೆ ಹಾಕಿ ಎಲ್ಲ ಕಳಿಸ್ದೆ. ಅದು ಸ್ವಲ್ಪನೇ ಇತ್ತು, ಅದಕ್ಕೆ ಹಾಗೆ ವಿಡಿಯೋ ಮಾಡಿದೆ. ಮತ್ತು ಚಿತ್ರಾನ್ನ ಏನು ಕಲ್ಸೋಕ್ಕೆ ಹೋಗಿಲ್ಲ, ಯಾಕಂದರೆ ನಾವು ಲೇಟಾಗಿ ತಿಂತೀವಲ್ಲ ಅದಕ್ಕೆ. ಫ್ರೆಂಡ್ಸ್, ಹಾಗೆ ನೋಡಿ ಈ ಎರಡು ಬ್ಲೌಸ್ ಕಟಿಂಗ್ ಮಾಡಿದ್ದೀನಿ. ನಿನ್ನೆ ವೀಡಿಯೋನಲ್ಲಿ ಇದು ವರ್ಕ್ ಮಾಡಿರೋದು ತೋರಿಸಿದ್ನಲ್ಲ, ಇನ್ನು ಇದು ಸ್ಟಿಚಿಂಗ್ ಮಾಡಬೇಕು, ಅದಕ್ಕೆ ಸ್ಟಿಚ್ ಮಾಡ್ತೀನಿ ಫ್ರೆಂಡ್ಸ್. ಹಾಗೆ ಚಿಯಾ ಸೀಡ್ಸು ನೆನೆಸ್ಬಿಟ್ಟು ಕುಡಿಬೇಕು. ಒಂದು ಅರ್ಧ ಗಂಟೆ ಮುಂಚೆ ಇಲ್ಲ ಒಂದು 10 ನಿಮಿಷದ ಮುಂಚೆ ನೆನೆಸ್ಬಿಟ್ಟು ಆಮೇಲೆ ಅದಕ್ಕೆ ಸ್ವಲ್ಪ ನಿಂಬೆ ರಸ ಹಾಗೆ ಜೇನುತುಪ್ಪ ಹಾಕ್ಕೊಂಡು ಕುಡಿಯೋದ್ರಿಂದ ವೆಯ್ಟ್ ಲಾಸ್ ಕೂಡ ಮಾಡ್ಕೋಬೋದು. ಹಾಗೆ ನಮ್ಮ ಸ್ಕಿನ್ ಕೂಡ ತುಂಬಾ ಚೆನ್ನಾಗಿರುತ್ತೆ. ಫ್ರೆಂಡ್ಸ್, ನಾನು ಕೂಡ ಪ್ರತಿದಿನ ಕುಡಿತೀನಿ ಫ್ರೆಂಡ್ಸ್. ಹಾಗೆ ಇವತ್ತು ತುಂಬ ದಿನಗಳ ನಂತರ ನಾನು ಕಸ ಗುಡಿಸ್ತಾ ಇದ್ದೀನಿ. ಯಾಕೆ ಈ ಥರ ಹೇಳ್ತಾ ಇದ್ದೀನಿ ಅಂದರೆ, ನಾನು ಕಸ ಗುಡಿಸಿದ್ರೆ ನನಗೆ ಕೈ ತುಂಬ ಪೇಯ್ನ್ ಬರುತ್ತೆ, ಅದಕ್ಕೆ ನಾನು ಇದು ಮಾಡಲ್ಲ. ಹಾಗೆ ತುಂಬ ಜನ ಕೇಳ್ತಾ ಇದ್ರಿ, ಮನೇಲಿ ಕೆಲಸ ಮಾಡಿಕೊಂಡು ಸ್ಟಿಚಿಂಗ್ ಮಾಡೋದು ಎಲ್ಲ ಹೇಗೆ ಮಾಡ್ತೀರಾ ಅಂತ. ನಾನು ಇಷ್ಟು ದಿನ ಎಲ್ಲೂ ಹೇಳಿರಲಿಲ್ಲ, ಅದಕ್ಕೆ ಇವತ್ತು ಹೇಳ್ತಾ ಇದ್ದೀನಿ. ತುಂಬ ಜನ ಕೇಳಿದ್ರು ಅದಕ್ಕೆ. ಮನೇಲಿ ಎಲ್ಲ ಕೆಲಸ ಮೊದಲಿಂದ ನಾನೇ ಎಲ್ಲ ಮಾಡ್ಕೊತಾ ಇದ್ದೆ, ಆದರೆ ಈಗ ನನಗೆ ತುಂಬ ಪೇಯ್ನ್ ಬರುತ್ತೆ ಕೈ, ಅಂದರೆ ಶೋಲ್ಡರ್ ಪೇಯ್ನ್ ಬರುತ್ತೆ. ಅದಕ್ಕೋಸ್ಕರ ನಾನು ಮನೆ ಕಸ ಗುಡಿಸೋದು, ಮನೆ ಒರೆಸೋದು ಇದೆಲ್ಲ ಮಾಡಲ್ಲ. ಅದಕ್ಕಂತಲೇ ಒಬ್ಬರು ಕಸ ಗುಡಿಸೋದಕ್ಕೆ ಮತ್ತು ಮನೆ ಒರೆಸೋದಕ್ಕೆ ಒಬ್ಬರು ಮೇಡ್ ಬರ್ತಾಯಿದ್ರು.
ಈಗ ಸಮ್ಮರ್ ಹಾಲಿಡೇಸ್ ಅಲ್ವಾ, ಅವರು ಊರಿಗೆ ಹೋಗಿದ್ದಾರೆ, ಅದಕ್ಕೆ ಈಗ ಅವ್ರು ಬರ್ತಾಯಿಲ್ಲ. ಅದಕ್ಕೆ ಮನೆಯಲ್ಲಿ ಇನ್ನು ನಾವೇ ಮಾಡ್ಕೋಬೇಕು. ಹಾಗೆ ಮನೆಯಲ್ಲಿ ಮಕ್ಕಳಿದ್ರೆ ಅವರು ಮಾಡ್ತಾರೆ. ಆದರೆ ಇವತ್ತು ಬೆಳಗ್ಗೆ ಪೂಜಾ ಲೇಟಾಗಿ ಹೋದ್ಲು, ಲೇಟಾಗಿ ಎದ್ದು ರೆಡಿಯಾಗಿ ಹೋಗೋ ಅಷ್ಟರಲ್ಲಿ ಟೈಮ್ ಆಗೋಯಿತು. ಅದಕ್ಕೆ ಅವಳು ಬೇಗ ಹೋದಳು. ಹಾಗೆ ಗೌತಮ್ ಇನ್ನೂ ಎದ್ದಿರಲಿಲ್ಲ, ಅದಕ್ಕೆ ಮತ್ತೆ ಅವನಿಗೆ ಯಾಕೆ ಹೇಳೋದು ಅಂತೇಳಿ ನಾನೇ ಮಾಡಿದೆ. ಆದರೆ ಈ ಕೆಲಸ ಮಾಡಿದ್ರೆ ನನಗೆ ಕೈ ತುಂಬ ಪೇಯ್ನ್ ಬರುತ್ತೆ, ಅದಕ್ಕೆ ನಾನು ಮಾಡಲ್ಲ. ಮತ್ತು ಈಗ ಮಾಡ್ದಿರ ಇರೋದಕ್ಕೂ ಆಗಲ್ಲ. ಮತ್ತು ಬೆಳಗ್ಗೆ ಬೆಳಗ್ಗೆ ಎದ್ದಿದ್ದ ಕಸ ಗುಡಿಸ್ಲೇಬೇಕಲ್ವ, ಅದಕ್ಕೆ ಮನೆಯೆಲ್ಲ ಕಸ ಗುಡಿಸ್ದೆ, ಆದರೆ ಒರೆಸಿಲ್ಲ. ಗೌತಮ್ ಮಾಪ್ ಹಾಕ್ಕೊಡ್ತಾನೆ, ಅದು ಸಂಜೆ ಒರೆಸ್ಕೊಡ್ತಾನೆ. ಮತ್ತು ಇನ್ನು ಮಲ್ಕೊಂಡಿದ್ದಾನಲ್ವ, ಸರಿ ಹೆಂಗೂ ಸಂಜೆ ಪೂಜೆ ಮಾಡೋದು ಅಂತೇಳಿ ಸುಮ್ಮನೆ ಆಗಿಬಿಟ್ಟೆ. ಹಾಗೆ ಒಂದಷ್ಟು ಬಟ್ಟೆಗಳು ಮಿಷಿನ್ಗೆ ಹಾಕೋದಿತ್ತು, ಅದಕ್ಕೆ ಮಿಷಿನ್ಗೆ ಹಾಕ್ತಾಯಿದ್ದೀನಿ. ಹಾಗೆ ವಾಷಿಂಗ್ ಮಿಷಿನ್ಗೆ ನಾನು ಪ್ರತಿದಿನ ಬಟ್ಟೆ ಹಾಕಲ್ಲ, 3 ದಿನಕ್ಕೆ ಒಂದು ಸರಿನೇ ಹಾಕೋದು. ಇನ್ನು ಈ ಕಡೆ ಮಿಷಿನ್ನ ಆನ್ ಮಾಡಿ ಹಾಗೆ ಒಂದಷ್ಟು ಬ್ಲೌಸ್ ಸ್ಟಿಚ್ ಮಾಡೋದಿತ್ತು, ಎಲ್ಲ ಕಟ್ ಮಾಡಿ ಇಟ್ಟಿದ್ನಲ್ಲ, ಅದಕ್ಕೆ ಬೆಳಗ್ಗೆನೇ ಹೋಗಿದ್ದೀನಿ ಸ್ಟಿಚ್ ಮಾಡೋಣ ಅಂತ. ಹೋಗೋಷ್ಟರಲ್ಲಿ ಬಟ್ಟೆನೂ ಆಗಿರುತ್ತಲ್ವ, ವಾಷಿಂಗ್ ಮಿಷಿನ್ ಆನ್ ಮಾಡಿ ಬಂದರೆ, ಅದಕ್ಕೆ ಬಟ್ಟೆ ಎಲ್ಲ ಹಾಕಿ ಬಂದಿದ್ದೀನಿ. ಈಗ ಒಂದು ಬ್ಲೌಸ್ ಸ್ಟಿಚಿಂಗ್ ಮಾಡಿ ಹೋಗೋಣ ಅಂತ ಬಂದಿದ್ದೀನಿ. ನೋಡಿ, ಇದು ರಾತ್ರಿ ಏನೋ ಒಂದು ಅರ್ಧ ಬ್ಲೌಸ್ ಸ್ಟಿಚ್ ಮಾಡಿ ಹೋಗಿದ್ದೆ, ಅದಕ್ಕೆ ಈಗ ಬಂದು ಅದನ್ನು ಕಂಪ್ಲೀಟ್ ಮಾಡ್ತಾಯಿದ್ದೀನಿ. ನೋಡಿ, ಈಗ ಈ ಬ್ಲೌಸ್ ರೆಡಿ ಆಯಿತು. ಹಾಗೆ ಇನ್ನೊಂದು ಬ್ಲೌಸ್ ಸ್ಟಿಚಿಂಗ್ ಮಾಡೋಣ ಅಂತ ಇನ್ನೊಂದು ಬ್ಲೌಸ್ ಕಟ್ ಮಾಡಿರೋದು ತಗೊಂಡು ಸ್ಟಿಚ್ ಮಾಡ್ತಾಯಿದ್ದೀನಿ. ಹಾಗೆ ಇವತ್ತು ಇನ್ನು ಒಂದು 3 ಸ್ಯಾರಿ ಬಾಕ್ಸ್ ಫೋಲ್ಡಿಂಗ್ಗೆ ಬರುತ್ತೆ, ಅಂದರೆ ಸ್ಯಾರಿ ಪಿನ್ ಮಾಡ್ಕೊಳ್ಳೋದು. ಎಲ್ಲಾದರೂ ಫಂಕ್ಷನ್ಗಳಿಗೆಲ್ಲ ಹೋಗಬೇಕು ಅಂದರೆ ಬೇಗ ರೆಡಿ ಆಗ್ಬೋದಲ್ಲ ಸ್ಯಾರಿ ಒಂದು ಪಿನ್ ಮಾಡಿ ಇಟ್ಕೊಂಡಿದ್ರೆ. ಅದಕ್ಕೆ ತುಂಬ ಜನ ಈಗ ಆರ್ಡರ್ ಕೂಡ ಕೊಡ್ತಾ ಇದ್ದಾರೆ. ಇದು ಸ್ಯಾರಿ ಬಾಕ್ಸ್ ಫೋಲ್ಡಿಂಗ್ ಮಾಡೋದು, ಇದು ಕೂಡ ಮಾಡ್ತೀವಿ ನಾವು. ಯಾರಿಗಾದ್ರೂ ಬೇಕು ಅಂದರೆ ನೀವು ಕೂಡ ಮಾಡಿಸ್ಕೋಬೋದು ಬಾಕ್ಸ್ ಫೋಲ್ಡಿಂಗು. ಏನಾದರೂ ಫಂಕ್ಷನ್ಗಳಲ್ಲಿ ಬೇಗ ಉಟ್ಕೋಬೋದಲ್ವ ಈ ಥರ ಬಾಕ್ಸ್ ಫೋಲ್ಡಿಂಗ್ ಮಾಡಿಕೊಂಡ್ರೆ ಅಂತ. ಅದಕ್ಕೆ ಬಾಕ್ಸ್ ಫೋಲ್ಡಿಂಗ್ ಎಲ್ಲ ಮಾಡ್ತಾರೆ. ನಿಮ್ಗೆ ಯಾರಿಗಾದ್ರೂ ಬೇಕು ಅಂದರೆ ನೀವು ಕೂಡ ಮಾಡಿಸ್ಕೋಬೋದು. ನೋಡಿ, ಈಗ ಈ 3 ಸ್ಯಾರಿನೂ ಬಂದಿದೆ. ಹಾಗೆ ಆ ಬ್ಲೌಸ್ಗಳ ಸ್ಟಿಚಿಂಗ್ ಮಾಡಿದ್ದಾಯಿತು. ಹಾಗೆ ಇನ್ನೊಂದಷ್ಟು ಬ್ಲೌಸ್ಗಳೆಲ್ಲ ಸ್ಟಿಚಿಂಗ್ ಮಾಡಿದ್ದೆ. ಇದನ್ನೆಲ್ಲ ಉಕ್ಸಾಕೋದಕ್ಕೆ ಈಗ ನಮ್ಮ ದೀಪ ಊರಿಂದ ಬಂದಿದ್ದಾಳೆ, ಅದಕ್ಕೆ ಎಲ್ಲ ಕೊಟ್ಟು ಕಳಿಸ್ತಾ ಇದ್ದೀನಿ. ಒಂದು ಬ್ಯಾಗ್ ಹಾಕಿ ಸ್ಯಾರಿ ಪಿನ್ ಮಾಡೋದಕ್ಕೆ, ಹಾಗೆ ಬ್ಲೌಸ್ಗೆಲ್ಲ ಉಕ್ಸಾಕೋದಕ್ಕೆ ಎಲ್ಲನೂ ಕೊಟ್ಟು ಕಳಿಸ್ತಾ ಇದ್ದೀನಿ. ಹಾಗೆ ನಮ್ಮ ಪೂಜಾ ಊರಿಂದ ದಾಸವಾಳದ ಹೂವು ತಗೊಬಂದಿದ್ಲು, ಅಂದರೆ ಮೊಗ್ಗು ತಗೊಂಡು ಬಂದಿದ್ಲು. ಅದು ಚಿಕ್ಕ ಚಿಕ್ಕ ಮೊಗ್ಗಿತ್ತು, ಅದು ಹರಡುತ್ತೋ ಇಲ್ವೋ ಅಂತ ಅಂದ್ಕೊಂಡಿದ್ದೆ. ನಾನು ಹೇರ್ ಆಯಿಲ್ ಮಾಡೋದಕ್ಕೆ ಅಂತಲೇ ತರಿಸಿದ್ದು, ಹೇರ್ ಆಯಿಲು ಹೇರ್ ಪ್ಯಾಕ್ಗೆಲ್ಲ ಯೂಸ್ ಆಗುತ್ತೆ ಅಂತ.
ಆದರೆ ಇದು ನೀರಲ್ಲಿ ಹಾಕಿಟ್ಟಿದ್ದೆ ಹೆಂಗಾದರೂ ಆಗಲಿ ಅಂತ. ಅದು ಚಿಕ್ಕ ಚಿಕ್ಕ ಮೊಗ್ಗಿದ್ರೂ ಕೂಡ ಹರಡಿತ್ತು, ತುಂಬ ಚೆನ್ನಾಗಿತ್ತು ನೋಡಿ. ದಾಸವಾಳದ ಹೂವು ಎಷ್ಟು ಫ್ರೆಶ್ ಆಗಿದೆ ಅಲ್ವಾ. ಇದು ಬೆಳಿಗ್ಗೆ ಇಟ್ಟರೆ ದೇವ್ರಿಗೆ ಸಂಜೆ ಅಷ್ಟರಲ್ಲಿ ಅದು ಬಾಡೋಗುತ್ತೆ, ಅದೊಂದೇ ಬೇಜಾರು. ಆದರೆ ತುಂಬ ಚೆನ್ನಾಗಿ ಕಾಣಿಸುತ್ತೆ ದೇವ್ರ ಮನೆಯಲ್ಲಿ. ಹಾಗೆ ಸ್ವಲ್ಪ ದಾಸವಾಳದ ಎಲೆ ಕೂಡ ತಗೊಂಡು ಬಾ ಅಂತ ಹೇಳಿದ್ದೆ. ಇದೆಲ್ಲ ಊರಿಂದ ತಗೊಂಡು ಬಂದಿದ್ದು. ದಾಸವಾಳದ ಎಲೆ ಹೇರ್ ಆಯಿಲ್ಗೆ ಮತ್ತು ಹೇರ್ ಪ್ಯಾಕ್ಗೆ ಮಾಡಬೇಕು ಅಂತ ತಗೊಂಡು ಬಂದಿರೋದು ಫ್ರೆಂಡ್ಸ್. ಹಾಗೆ ಇದು ಹೇರ್ ಪ್ಯಾಕು ಹೇರ್ ಆಯಿಲ್ ಮಾಡೋದು ವಿಡಿಯೋ ಮಾಡಿದ್ದೀನಿ, ಅದು ಕೂಡ ನೆಕ್ಸ್ಟ್ ವಿಡಿಯೋನಲ್ಲಿ ಬರುತ್ತೆ.
ಫ್ರೆಂಡ್ಸ್ ನೋಡಿ, ಇವತ್ತು ಎಷ್ಟು ಜೋರಾಗಿ ಮಳೆ ಬರ್ತಾ ಇದೆ, ಮನೆ ಒಳಗಡೆ ಎಲ್ಲ ಐಸ್ ಕ್ಯೂಬ್ ಬೀಳ್ತಾ ಇದೆ ನೋಡಿ. ಐಸ್ ಗಡ್ಡೆ ಬಾಗಿಲು ಸುಮ್ಮನೆ ಹಂಗೆ ತೆಗ್ದಿದ ತಕ್ಷಣ ಐಸು ನೋಡಿ. ಓ ಮೈ ಗಾಡ್, ಎಷ್ಟು ಜೋರಾಗಿ ಬೀಳ್ತಾ ಇದೆ ಗೊತ್ತು ನೋಡಿ. ಐಸು ಒಳಗಡೆ ಎಲ್ಲ ಬಿದ್ದೈತೆ ನಿಮ್ ಸುಮ್ಮನೆ ಹಂಗೆ ಬಾಗಿಲು ತೆಗ್ದಿದ್ದಕ್ಕೆ.
ನಾನು ಬಾಗಿಲು ತೆಗ್ದಿದ್ದೆ, ಒಳಗಡೆ ಬಿದ್ದೋಯ್ತು.
ನೋಡಿ ಸೌಂಡ್ ಹೆಂಗೆ ಕೇಳಿಸ್ತಾ ಇದೆ ಐಸ್. ಓ ಮೈ ಗಾಡ್, ಪೂಜೆ ನೆಂದೋಗ್ತಾಳೆ ಒಳ್ಳೆ ಟೈಮ್ಗೆ.
ಕರೆಂಟ್ ಹೋಯ್ತು.
ನನ್ನ ಫ್ರೆಂಡ್ ಹತ್ರ ಬರೀ ಮೆಹಂದಿ ಹಾಕ್ಸ್ಕೊ ಬಂದೆ ನಾನು.
ಓ ಅಬ್ಬಾ ನೋಡಿದ್ವಾ, ಅದಕ್ಕೆ ಫುಲ್ ನೆಂದೋಗಿದ್ಯಾ. ಒಳ್ಳೆ ಒಳ್ಳೆ
ಆನೆಕಾಳುಗಳು ಬಿದ್ದಾವೆ. ಫಸ್ಟ್ ಟೈಮ್ ಮಳೆ ನೆನಿಬೇಕು ಅನ್ಕೊಂಡಿದ್ದೆ, ಆಸೆ ಏನೇನ್ಬಿಡ್ತು.
ಬಾಬಾ ನೋಡಿದ್ರ ಹಂಗೆ. ಅಲ್ಲಿ ನೋಡಿ ಐಸು ಹೆಂಗ್ ಓಡೋಡಿ ಬರ್ತಾವೆ ಐಸ್ ಕ್ಯೂಬು ಅಲ್ಲಿ ಗೌತಮ್ ಹಾಲ್ ಹತ್ರ,
ಒಳಗಡೆ ಮನೆ ಒಳಗಡೆ ಬಿತ್ತು ನೋಡು.
ಮನೆ ಒಳಗಡೆ ಅಲ್ಲಿವರೆಗೂ ಬಂದೈತೆ.
ಇಲ್ಲ ಐತ್ ನೋಡು.
ನನ್ ಪ್ಯಾಕ್ ನಂದೇ ಕೊಂಚ ಬುಕ್ ಹಾಕ್ಬೇಕಾದ್ರೆ
ನೋಡಿಲೆ. ಅಯ್ಯಪ್ಪ ಸ್ವಾಮಿ.
ಎಷ್ಟು ಜೋರಾಗಿ ಬೀಳ್ತಾ ಇದೆ, ಎಷ್ಟೊಂದು ಮಳೆ ಮಳೆ, ಐಸ್ ಕ್ಯೂಬ್ ಮಳೆ
ಮನೆ ಇನ್ಕೊಂಡ್ ಬರ್ಲಾ ಹೋಗ್ಬಿಟ್ಟು.
ಕಾಣಿಸ್ತು. ಹಾ ನಡಿ, ಕೋಲ್ಡ್ ಆಗ್ತೈತೆ ಆಮೇಲೆ.
ಕೋಲ್ಡ್ ಇಲ್ಲ.
ಏನ್ ಎಷ್ಟು ಬುದ್ಧಿವಂತ ಇದ್ದಾಳೆ ನೋಡಿ ಸ್ವಲ್ಪ.
ಮಳೆ ಬರೋದು ಸುಮ್ನೆ ಹಂಗ್ ಬಂದಾಯ್ತು, ಅಷ್ಟೊತ್ತಿಗೆ ಬಂದ್ಬಿಡ ಅನ್ಕೊಂಡೆ.
ನಾನು ಜಸ್ಟ್ ನಾನು ವಿಡಿಯೋ ಮಾಡಕ್ ಬಂದೆ, ಅವಳು ಹಂಗೆ ಬಂದ್ಬಿಟ್ಲು. ಸಖತ್ ಮಳೆ.
ಚಿಲ್ ಅಂತೈತೆ.
ಹಾ ಐಸ್ ಮಳೆ ಬೀಳ್ತೈತಲ್ಲ, ಐಸ್ ಕ್ಯೂಬ್ ಎಲ್ಲ ಬೀಳ್ತಾ ಇರೋದಕ್ಕೆ ಇನ್ನ ಚಳಿ ಜಾಸ್ತಿ ಆಗುತ್ತೆ ನೋಡಿ. ಬ್ಯಾಗ್ ಎಲ್ಲ ನೆನ್ಸ್ಕೊ ಬಂದ್ಬಿಟ್ಟಿದ್ದಾಳೆ. ಬುಕ್ಸ್ ಏನಾಗಿರುತ್ತ ಫಸ್ಟಾಗಿ?
ಅಲ್ಲಿಂದ ಸ್ವಲ್ಪ ದೂರಕ್ಕೆ ಇವ್ರು ಆಟೋ ಅಂಕಲ್ ಕರ್ಕೊಂಡ್ಬಂದ್ರು.
ಹಾ ಬುಕ್ಸ್ ಎಲ್ಲ ನೆಂದೋಗ್ಬಿಟ್ಟೈತೆ. ಓ ನಮ್ಮ ಪೂಜಾಗೆ ಏನೋ ಪ್ರೈಸ್ ಕೊಟ್ಬಿಟ್ಟಿದ್ದಾರೆ ಫ್ರೆಂಡ್ಸ್ ನೋಡಿ. ಕರೆಂಟ್ ಬೇರೆ ಇಲ್ಲ, ಇದು ಬೇಕಾದ್ರೆ ಆಮೇಲೆ ವಿಡಿಯೋ ಮಾಡ್ತೀನಿ ಏನು ಕೊಟ್ಟಿದ್ದಾರೆ ಏನು ಅಂತ. ಫುಲ್ ಬ್ಯಾಗೆಲ್ಲ ಫುಲ್ ನೆನ್ಸ್ಕೊ ಬಂದ್ಬಿಟ್ಟಿದ್ದಾಳೆ.
ಫ್ರೆಂಡ್ಸ್ ನೋಡಿ, ಪೂಜೆ ಎಲ್ಲ ಆಯಿತು. ಹಾಗೆ ಇವತ್ತು ತುಂಬ ಮಳೆ ಬರ್ತಾಯಿದೆ. ಮಳೆ ಅಂದರೆ ಮಳೆ, ಅದಕ್ಕೆ ಕರೆಂಟ್ ಕೂಡ ಇಲ್ಲ. ಅದಕ್ಕೆ ದೀಪದ ಬೆಳಕಲ್ಲೇ ತೋರಿಸ್ತಾ ಇದ್ದೀನಿ ಇವತ್ತು. ಪೂಜೆ ಎಲ್ಲ ಆಗಿದೆ. ಹಾಗೆ ದಾಸವಾಳದ ಹೂವು ನಂಗೆ ತುಂಬ ಇಷ್ಟ. ದೇವ್ರಿಗೆ ಫೋಟೋ ಇಡೋದಕ್ಕೆ ಎಷ್ಟು ಚೆನ್ನಾಗಿ ಕಾಣಿಸುತ್ತಲ್ವ ದಾಸವಾಳದ ಹೂವು. ಆದರೆ ಸಿಗೋದೇ ಕಷ್ಟ ನಮಗೆ. ಆದರೆ ಈ ಸರಿ ಊರಿಂದ ತಗೊಂಡು ಬಂದಿದ್ಲಲ್ವ ನಮ್ಮ ಪೂಜಾ, ಅದಕ್ಕೆ ದೇವ್ರಿಗೆ ಫಸ್ಟ್ ಇಟ್ಟು ಆಮೇಲೆ ಅದು ದೇವರ ಪೂಜೆ ಎಲ್ಲ ಆದಮೇಲೆ ಆ ಹೂವು ತಗೊಂಡು ಹೇರ್ ಆಯಿಲ್ಗೆ ಹೇರ್ ಪ್ಯಾಕ್ಗೆ ಯೂಸ್ ಮಾಡಿದ್ದೀನಿ ನಾನು. ಯಾಕಂದರೆ ಯಾಕೆ ಸುಮ್ಮನೆ ಹಾಗೆ ವೇಸ್ಟ್ ಮಾಡೋದು ಅಂತ ಫಸ್ಟು ದೇವ್ರಿಗೆ ಯೂಸ್ ಮಾಡಿಬಿಟ್ಟು ಮತ್ತೆ ಅದು ಹೇರ್ ಆಯಿಲ್ಗೆ ಹೇರ್ ಪ್ಯಾಕ್ಗೆ ಯೂಸ್ ಮಾಡಿದ್ದೀನಿ. ಎರಡೂ ಆಗುತ್ತಲ್ವ ಅಂತ, ಎರಡೂ ಆಗುತ್ತೆ ಅಂತ. ಫ್ರೆಂಡ್ಸ್ ಹಾಗೆ ನೋಡಿ, ಇದು ಬಾಕ್ಸ್ ಫೋಲ್ಡಿಂಗ್ ಮಾಡ್ಕೊಂಡು ಬಂದು ಕೊಟ್ಟಿದ್ದಾರೆ. ರೆಡಿ ಇದೆ ಈಗ. ಯಾರೋ ಕಸ್ಟಮರು 3 ಸ್ಯಾರಿ ಕೊಟ್ಟಿದ್ದರು. 3 ಸ್ಯಾರಿ ಕೂಡ ಬಾಕ್ಸ್ ಫೋಲ್ಡಿಂಗ್ ಆಗಿದೆ. ನೋಡಿ ಇಷ್ಟು ಚೆನ್ನಾಗಿ ಮಾಡಿಕೊಡ್ತಾರೆ. ನಿಮಗೂ ಯಾರಿಗಾದರೂ ಬೇಕು ಅಂದರೆ ನೀವು ಕೂಡ ನನ್ನ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡ್ಬೋದು ಫ್ರೆಂಡ್ಸ್. ಹಾಗೆ ಊರಿಂದ ಮಾವಿನಕಾಯಿ ತೊಗೊಂಡು ಬಂದಿದ್ಲಲ್ಲ ನಮ್ಮ ಪೂಜಾ, ಅದೆಲ್ಲ ಸ್ವಲ್ಪ ಕಾಯಿ ಇತ್ತು. ಕಾಯಿನ ಹಣ್ಣು ಮಾಡೋದು ಹೇಗೆ ಅಂತ ತೋರಿಸ್ತಾ ಇದ್ದೀನಿ ನೋಡಿ. ಮೊದಲೆಲ್ಲ ಹುಲ್ಲಿತ್ತು, ಹುಲ್ಲಲ್ಲಿ ಹಾಕಿಡ್ತಾಯಿದ್ರು. ಆದರೆ ಈಗ ಹುಲ್ಲು ಸಿಗಲ್ವಲ್ಲ, ಅದಕ್ಕೆ ಈ ಥರ ಒಂದು ಕಾಟನ್ ಬಾಕ್ಸ್ ಇಟ್ಕೊಂಡು ಅದರಲ್ಲಿ ಸ್ವಲ್ಪ ಈ ಥರ ನ್ಯೂಸ್ ಪೇಪರೆಲ್ಲ ಸಣ್ಣ ಸಣ್ಣ ಪೀಸ್ ಮಾಡಿ ಹಾಕ್ಬಿಟ್ಟು ಅದರಲ್ಲಿ ಮಾವಿನಕಾಯಿ ಹಾಕ್ಬಿಟ್ಟು ಅದ್ರ ಮೇಲೆ ಸ್ವಲ್ಪ ಪೇಪರ್ನ ಹಾಕ್ಬಿಟ್ಟು ಈ ಥರ ಬಾಕ್ಸಲ್ಲಿ ಹಾಕಿಡೋದ್ರಿಂದ ಬೇಗ ಹಣ್ಣಾಗುತ್ತೆ. ಹಾಗೆ ಈ ಮಾವಿನ ಹಣ್ಣು ನಮ್ಮ ಚಿಕ್ಕಮ್ಮ ಅವ್ರ ಮರದಲ್ಲಿ ಇದ್ದಿದ್ದು. ತುಂಬ ಸ್ವೀಟ್ ಅಂದರೆ ಸ್ವೀಟಾಗಿರುತ್ತೆ ಇದು ಹಣ್ಣಾದರೆ, ತುಂಬ ಇಷ್ಟ ಆಗುತ್ತೆ. ನಾನು ಮಾವಿನ ಹಣ್ಣು ಸೀಸನ್ ಬಂದರೆ ಮಾತ್ರ ಈ ಮರದಲ್ಲಿ ಬಿಟ್ಟರೆ ಬೇರೆ ಯಾವ ಹಣ್ಣು ಇಷ್ಟ ಆಗಲ್ಲ. ಅದಕ್ಕೆ ನಮ್ಮ ಚಿಕ್ಕಮ್ಮ ವರ್ಷ ವರ್ಷವೂ ಕೊಟ್ಟು ಕಳಿಸ್ತಾರೆ. ತುಂಬಾ ಟೇಸ್ಟಿಯಾಗಿರುತ್ತೆ ಇದು. ಫ್ರೆಂಡ್ಸ್, ಈ ವ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಈ ವ್ಲಾಗ್ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. Thanks for watching.